ಕನ್ನಡದ ಚಿತ್ರನಟರಿದಾರಲ್ಲ, ಸಿನಿಮಾದವರು, ಅವರು ಈಗ್ಲಾದ್ರೂ ಬಾಯಿ ಬಿಟ್ಟು ಮಾತಾಡ್ಬೇಕು. ನಮ್ಮ ಹೀರೋಗಳು ಅವರು ಒಂದು ವಾರ ಆಯ್ತು ಈ ಘಟನೆ ಆಗಿ, ಅವರಿಗೆ ಕನ್ನಡದ ಸ್ವಾಭಿಮಾನ ಇದ್ದಿದ್ರೆ ಮಾತಾಡೋರು. ಬರೇ ಕನ್ನಡದ ಹೆಸರಲ್ಲಿ ದುಡ್ಡು ಮಾಡೋದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಅಂತ ಅನ್ಸುತ್ತೆ.
ಬರೇ ಕನ್ನಡ ಹೆಸರಲ್ಲಿ ದುಡ್ಡು ಮಾಡೋದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಅಂತ.
ಕನ್ನಡಿಗರನ್ನ ಭಯೋತ್ಪಾದನೆಗೆ ಹೋಲಿಸುವ ಮುಖಾಂತರ ಕರ್ನಾಟಕಕ್ಕೆ ಮತ್ತು ಕನ್ನಡಿಗರಿಗೆ ಅವಮಾನ ಮಾಡುವಂಥದ್ದು. ಅವನಿಗೆ ಸರಿಯಾದ ಪಾಠವನ್ನ ನಾವು ಕಲಿಸ್ಲೇಬೇಕಾಗತ್ತೆ. ಅವನೊಬ್ಬ ಹರೆ ಹುಚ್ಚ ಅಂತ ನಾನು ಅನ್ಕೊಂಡಿದ್ದೀನಿ.
ಅವನೊಬ್ಬ ಹರೆ ಹುಚ್ಚ ಅಂತ ನಾನು ಅನ್ಕೊಂಡಿದ್ದೀನಿ.
ಆ ಹುಚ್ಚನಿಗೆ ಒಂದಷ್ಟು ಪರಿವರ್ತನೆ ಆಗಬೇಕು ಅನ್ನೋದಾದ್ರೆ ಕರ್ನಾಟಕದ ಜೈಲಲ್ಲಿ ತಗೊಂಡೋಗಿ ಇಟ್ರೆ, ಬೆಂಗಳೂರು ಜೈಲಲ್ಲಿ ಆ ಮಾನವ ಪರಿವರ್ತನಾ ಕೇಂದ್ರ ಅಂತ ಏನು ಜೈಲಲ್ಲಿ ಜೈಲ್ನ ಕರಿತಾರಲ್ಲ, ಆಗ ಆ ಜೈಲಲ್ಲಿ ನಾಲ್ಕು ದಿವಸ ಇದ್ರೆ ಆ ಹುಚ್ಚನಿಗೆ ಜ್ಞಾನೋದಯ ಆಗ್ಬಹುದೇನೋ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಒಬ್ಬ ಕನ್ನಡಿಗನ ಮೇಲೆ ಮಾತಾಡುವ ಹಕ್ಕು, ನೈತಿಕತೆ ಆ ಹುಚ್ಚ ಸೋನು ನಿಗಮ್ಗಿಲ್ಲ ಅಂತ ಹೇಳ್ತೀನಿ. ಕರ್ನಾಟಕದಲ್ಲಿ ಬಂದವರು ಕನ್ನಡ ಕಲಿಬೇಕು, ಕನ್ನಡಿಗರ ಜೊತೆಯಲ್ಲಿ ಬೆರೆತು ಬದುಕಬೇಕು ಹೊರತು ಇಂಥ ದುರಾಂಕಾರಗಳ ವರ್ತನೆಯನ್ನ ತೋರಿದ್ರೆ ಅವರಿಗೆ ಸರಿಯಾದ ಪಾಠವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಳಿಸ.
ಅವರಿಗೆ ಸರಿಯಾದ ಪಾಠವನ್ನ ಕರ್ನಾಟಕ ರಕ್ಷಣಾ ವೇದಿಕೆ.
ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ ಅಲ್ಲಿ ಬಂದಂಥ ಕನ್ನಡದ ಯುವಕರು, ನೀವು ಕನ್ನಡದಲ್ಲಿ ಹಾಡಿ ಅಂತ ಹೇಳಿ, ಕನ್ನಡ ಕನ್ನಡ ಅಂತ ಹೇಳಿ ಘೋಷಣೆ ಕೂಗಿದಾಗ ಸೋನು ನಿಗಮ್ ಕನ್ನಡದಲ್ಲಿ ಹಾಡಬಹುದಾಗಿತ್ತು, ಇಲ್ಲದೆ ಹೋದ್ರೆ ಮೌನವಾಗಿ ಇರಬಹುದಾಗಿತ್ತು. ಅದು ಬಿಟ್ಟು ಕನ್ನಡ ಕನ್ನಡ ಅಂತ ಹೇಳಿ ಹಾಡುವ ಕೇಳುವಂತ ಹುಡುಗರಿಗೆ ಕಾಶ್ಮೀರದ ಭಯೋತ್ಪಾದಕರ ಥರ ನಡ್ಕೋತೀರಿ ಅನ್ನುವ ಬೆಂಗಳೂರಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಕನ್ನಡದ ಹಾಡಾಡಿ ಅಂತ ಒತ್ತಾಯ ಮಾಡದ ಯುವಕರಿಗೆ ಕಾಶ್ಮೀರದ ಭಯೋತ್ಪಾದನೆಗೆ ಯಾವ ಸಂಬಂಧ? ಇಂಥ ದುರಹಂಕಾರಿ ಸೋನು ನಿಗಮ್ಗೆ ಯಾವ ಬಾಲಿವುಡ್ ಬಾಲಿವುಡ್ನಲ್ಲಿ ಅವಕಾಶ ಇರ್ಲಿಲ್ವೋ ಅವತ್ತು ಕನ್ನಡದ ನಿರ್ಮಾಪಕರು ಅವರಿಗೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಅವ್ರನ್ನ ಕನ್ನಡಕ್ಕೆ ಕರ್ಕೊಂಬಂದು ಅವರಿಗೆ ನೂರಾರು ಸಿನಿಮಾಗಳಲ್ಲಿ ಆಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಕನ್ನಡ ಚಿತ್ರರಂಗ. ಬಹುಶಃ ಅವರು ಮಲಯಾಳಮಲ್ಲಿ ಆಡುವಾಗ ಅವರಿಗೆ ಕೊಡ್ತಾ ಇದ್ದ ಹಣ ಎಷ್ಟು ಅಂದ್ರೆ ಎಪ್ಪತ್ತೈದು ಸಾವಿರ ಒಂದು ಹಾಡಿಗೆ. ಆದ್ರೆ ಕನ್ನಡದ ನಿರ್ಮಾಪಕರು ಅವರ ಒಂದು ಹಾಡಿಗೆ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಅವ್ರ ಕೈಲಿ ಕನ್ನಡದ ಹಾಡನ್ನು ಹಾಡಿಸಿ ಕೈ ತುಂಬ ಹಣ ಕೊಟ್ಟು ಕಳಿಸ್ಕೊಡ್ತಾ ಇದ್ರು. ಅದರ ಋಣವನ್ನ ತೀರಿಸ್ಬೇಕಾದಂಥ ಸೋನು ನಿಗಮ್ ಆದರೆ ಕನ್ನಡಿಗರನ್ನ ಭಯೋತ್ಪಾದನೆಗೆ ಹೋಲಿಸುವ ಮುಖಾಂತರ ಕರ್ನಾಟಕಕ್ಕೆ ಮತ್ತು ಕನ್ನಡಿಗರಿಗೆ ಅವಮಾನ ಮಾಡಿದಂಥದ್ದು. ಇದನ್ನು ಎಲ್ಲಿವರೆಗೂ ನಾವು ಸಹಿಸ್ಕೋಬೇಕು? ಕರ್ನಾಟಕಕ್ಕೆ ಬಂದು ಕರ್ನಾಟಕದ ಕನ್ನಡದ ಸಿನಿಮಾಗಳಲ್ಲಿ ಹಾಡಿ ತುಂಬ ಹಣ ಮಾಡಿಕೊಂಡಂತ ಸೋನು ನಿಗಮ್ ಕನಿಷ್ಠ ಸಾಮಾನ್ಯ ಜ್ಞಾನ ಇಟ್ಕೊಂಡು, ಇಲ್ಲ ಕನ್ನಡಿಗರ ಋಣ ಇದೆ ನನ್ನ ಮೇಲೆ, ನಾನು ಕರ್ನಾಟಕದ ಪರವಾಗಿರಬೇಕು, ಕನ್ನಡಿಗರ ಪರವ ಪರವಾಗಿರಬೇಕು ಅನ್ನುವ ಸಾಮಾನ್ಯ ಕಾಳಜಿ ಅವನಿಗೆ ಇರಬೇಕಾಗಿತ್ತು. ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸಾವಿರಾರು ಸಿನಿಮಾಗಳಲ್ಲಿ ಸಾವಿರಾರು ಹಾಡುಗಳನ್ನ ಕನ್ನಡ ಸಿನಿಮಾದಲ್ಲಿ ಹಾಡಿದಂಥ ಪುಣ್ಯಾತ್ಮ. ಅವ್ರು ಯಾವಾಗಲೂ ಒಂದು ಮಾತು ಹೇಳೋರು, ನನಗೆ ಪುನರ್ಜನ್ಮ ಅಂತ ಏನಾದರೂ ಇರೋದಾದ್ರೆ ನಾನು ಕರ್ನಾಟಕದಲ್ಲಿ ಕನ್ನಡಿಗನಾಗಿ ಹುಡ್ತೀನಿ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಅದು ಋಣ ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಸೋನು ನಿಗಮ್ಗೆ ಆ ಋಣದ ಅರಿವಿಲ್ಲದೆ ಇವತ್ತು ಕಾಶ್ಮೀರದಲ್ಲಿ ನಡೆದಂತ ಭಯೋತ್ಪಾದನೆಗೆ ಬೆಂಗಳೂರಲ್ಲಿ ನಡ ನಡೆದಂತ ಕಾರ್ಯಕ್ರಮಕ್ಕೆ ಲಿಂಕ್ ಮಾಡಿ ಭಾರಿ ದುರಾಂಕಾರದಿಂದ ಮಾತಾಡ್ತಾನೆ ಅನ್ನೋದಾದ್ರೆ ಅವನಿಗೆ ಸರಿಯಾದ ಪಾಠವನ್ನ ನಾವು ಕಲಿಸ್ಲೇಬೇಕಾಗತ್ತೆ. ಈಗ ಅವನ ಮೇಲೆ ಒಂದು ಮೊಕದ್ದಮೆಯನ್ನು ನಾವು ಹೂಡಿದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅವನ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ನಾನು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡೋದೇನೆಂದ್ರೆ ತಕ್ಷಣ ಅವನ್ನ ಬಂಧಿಸಿ ಕರ್ಕೊಂಬರ್ಬೇಕು. ಅವನೆಲ್ಲೇ ಇರಲಿ, ದೇಶದಲ್ಲಿ ಎಲ್ಲೇ ಇರಲಿ, ಅವನ ಬಂಧಿಸ್ಬೇಕು, ಅವನ್ನ ಕರ್ಕೊಂಬರ್ಬೇಕು. ಅವನೊಬ್ಬ ಅರೆ ಹುಚ್ಚ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಕಾಶ್ಮೀರದ ಭಯೋತ್ಪಾದನೆಗೆ ಬೆಂಗಳೂರಲ್ಲಿ ನಡೆಯುವ ಕಾರ್ಯಕ್ರಮದ ಲಿಂಕ್ ಮಾಡಿ ಮಾತಾಡ್ತಾನೇನಂದ್ರೆ ಅವನೊಬ್ಬ ಹುಚ್ಚ ಇರ್ಬೋದು. ಆ ಹುಚ್ಚನಿಗೆ ಒಂದಷ್ಟು ಪರಿವರ್ತನೆ ಆಗಬೇಕು ಅನ್ನೋದಾದ್ರೆ ಕರ್ನಾಟಕದ ಜೈಲಲ್ಲಿ ತಗೊಂಡೋಗಿ ಇಟ್ಟರೆ, ಬೆಂಗಳೂರು ಜೈಲಲ್ಲಿ ಆ ಮಾನವ ಪರಿವರ್ತನಾ ಕೇಂದ್ರ ಅಂತ ಏನು ಜೈಲಲ್ಲಿ ಜೈಲನ್ನ ಕರಿತಾರಲ್ಲ, ಆಗ ಜೈಲಲ್ಲಿ ನಾಲ್ಕು ದಿವಸ ಇದ್ರೆ ಆ ಹುಚ್ಚನಿಗೆ ಜ್ಞಾನೋದಯ ಆಗ್ಬಹುದೇನೋ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಕರ್ನಾಟಕದ ಪೊಲೀಸ್ನವರಿಗೆ ನಾನು ಮನವಿ ಮಾಡ್ಕೊಳ್ಳೋದೇನು ಅಂದರೆ, ತಕ್ಷಣ ಅವನ್ನ ಬಂಧಿಸಿ ಕರ್ತರಬೇಕು, ಅವನ್ನ ಕೋರ್ಟ್ ಕಟ್ಕಟ್ಟೆಯಲ್ಲಿ ನಿಲ್ಲಿಸ್ಬೇಕು, ಅವನ ಮೇಲೆ ಕ್ರಮ ಹಾಕಬೇಕು ಅಂತ ಹೇಳಿ ಒತ್ತಾಯ ಒಂದು ಕಡೆ ಮಾಡ್ತೀನಿ. ಮತ್ತೊಂದು ಕಡೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ತಾವು ನಿಮ್ಮ ಎಲ್ಲ ನಿರ್ಮಾಪಕರಿಗೆ, ಸಂಗೀತ ನಿರ್ದೇಶಕರಿಗೆ ಒಂದು ನೋಟಿಸ್ ಕೊಡಬೇಕು. ಅವನಿಗೆ ಕರ್ನಾಟಕದಲ್ಲಿ ಯಾವುದೇ ಕನ್ನಡ ಸಿನಿಮಾಗಳಲ್ಲಿ ಆಡಲಿಕ್ಕೆ ಅವನಿಗೆ ಇನ್ನು ಮೇಲೆ ಅವಕಾಶ ಕೊಡಬಾರ್ದು. ಅವನ್ನೇನಾರ ಕರೆದು ತಂದು ಕನ್ನಡ ನಿರ್ಮಾಪಕರು ಆಡಿಸಿದ್ದೇ ಆದರೆ ಅಂತ ಯಾವುದೇ ಕನ್ನಡ ಸಿನಿಮಾಗಳು ಕರ್ನಾಟಕದಲ್ಲಿ ನಡೀಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ ಅನ್ನೋ ಮಾತನ್ನ ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಎಚ್ಚರಿಕೆಯನ್ನ ಕೊಡ್ತೀವಿ. ಹಾಗೆ ಕರ್ನಾಟಕ ಸರ್ಕಾರಕ್ಕೆ ಹೇಳೋದೇನೆಂದ್ರೆ, ಕರ್ನಾಟಕದಲ್ಲಿ ನಡೆಯುವಂಥ ಈವೆಂಟ್ಗಳು ಏನಿದೆ, ಸರ್ಕಾರದ ಕಾರ್ಯಕ್ರಮಗಳು ಏನಿದಾವೆ, ಆ ಕಾರ್ಯಕ್ರಮಗಳಲ್ಲಿ ಮುಂದಿನ ದಿನಗಳಲ್ಲಿ ಕರ್ನಾಟಕದ ಕಲಾವಿದರಿಗೆ ಅವಕಾಶ ಕೊಡಬೇಕು, ಗಾಯಕರಿಗೆ ಅವಕಾಶ ಕೊಡಬೇಕು ಹೊರತು ಕೋಟಿ ಕೋಟಿ ಹಣ ಕೊಟ್ಟು ಇಂಥ ಅಯೋಗ್ಯರನ್ನ ಕರ್ನಾಟಕ ಕರೆಸಿ ಕನ್ನಡಿಗರಿಗೆ ಅವಮಾನ ಮಾಡಬೇಡಿ ಅಂತ ಹೇಳಿ ಕರ್ನಾಟಕ ಸರ್ಕಾರವನ್ನ ಒತ್ತಾಯಿಸ್ತೀನಿ. ಹಾಗೆ ಇವತ್ತು ಎಲ್ಲ ಸಂಗೀತ ನಿರ್ದೇಶಕರಿಗೂ ಹೇಳ್ತಾ ಇದ್ದೀನಿ, ಇನ್ಮೇಲೆ ಆ ನಿಬಂಧನೆ ಇರೋವರೆಗೂ ಅವನ್ನ ಯಾವುದೇ ಸಿನಿಮಾಗಳಲ್ಲಿ ಅವನಿಗೆ ಮ್ಯೂಸಿಕ್ ಮಾಡಬಾರ್ದು, ಅವನಿಗೆ ಆಡಬಾರ್ದು. ಅವನು ಬೇರೆ ಭಾಷೆಗಳಲ್ಲಿ ಆಡಿರುವಂಥ ಸಿನಿಮಾಗಳಿಗೂ ಸಹ ಕರ್ನಾಟಕದ ನೆಲದಲ್ಲಿ ಅವನಿಗೆ ನಿಬಂಧನೆಯನ್ನ ಹಾಕುವ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ ಅಂತ ಹೇಳ್ತಾ ಇದ್ದೀವಿ.
ಸರ್, ಸೋನು ನಿಗಮ್ ಅವರು ಇವಾಗ ಸಾರಿ ಕೇಳಿದ್ರೆ, ಕ್ಷಮಿಸಿ ಅಂತ ಕೇಳಿದ್ರೆ ನಿಮ್ಮ ಆ, ನಡೆ ಹೇಗಿರುತ್ತೆ?
ಬರಲಿ ಅವನು, ಅವನು ಕರ್ನಾಟಕಕ್ಕೆ ಬರಲಿ. ಕಾನೂನಿನ ಏನು ಕಾನೂನಿನ ಚೌಕಟ್ಟಲ್ಲಿ ಅವನಿಗೆ ಏನು ಆಗಬೇಕು, ಅವನ್ನ ಇವತ್ತೇನು ಒಂದು ಕೇಸ್ ರಿಜಿಸ್ಟರ್ ಆಗಿದೆ, ಕಾನೂನಿನಲ್ಲೇ ಅವನಿಗೆ ಉತ್ತರ ಕೊಡಬೇಕಾಗತ್ತೆ. ಕಾನೂನಿನ ಶಿಕ್ಷೆ ಆದ ನಂತರ ಕನ್ನಡಿಗರು ಅವನ್ನ ಕ್ಷಮಿಸಬೇಕು ಬೇಡ ಅನ್ನೋ ತೀರ್ಮಾನವನ್ನ ಆಮೇಲೆ ಮಾಡ್ತೀವಿ.
ಓಕೆ
ಹಾಗಾಗಿ ಅಲ್ಲಿವರೆಗೂ ನಿಬಂಧನೆ ಇರುತ್ತೆ. ಇನ್ನು ಯಾವುದೇ ಕನ್ನಡ ಸಿನಿಮಾಗಳಲ್ಲಿ ಅವನು ಆಡಿದ್ರೆ ಆ ಸಿನಿಮಾಗಳನ್ನ ನಡೆಯಕ್ಕೆ ಬಿಡಲ್ಲ. ಹಾಗೆ ಕರ್ನಾಟಕದ ಯಾವುದೇ ಮ್ಯೂಸಿಕಲ್ ಈವೆಂಟ್ಗಳಲ್ಲಿ ಅವನು ಬಂದರೆ ಆ ಮ್ಯೂಸಿಕಲ್ ಈವೆಂಟ್ಗಳನ್ನ ನಡೀಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ.
ಓಕೆ ಸೋನು ನಿಗಮ್ ಅವರು ಬಂದು ಸಾರಿ ಕೇಳಿದ್ರೆ ಏನ್ ಪ್ರಾಬ್ಲಮ್ ಆಗಲ್ಲ ಅಂತನಾ?
ಬರಲಿ ಅವರು, ಆದರೆ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ.
ಹ್ಮ್ ಹ್ಮ್
ದೇಶದಲ್ಲಿ ಕಾನೂನು ಎಲ್ಲರಿಗೂ ಅನ್ವಯಿಸೋದ್ರಿಂದ ಈಗ ಅವನ ಮೇಲೆ ಮೊಕದ್ದಮೆ ಹಾಕೋದ್ರಿಂದ ಹಾಕಿರೋದ್ರಿಂದ ಅವನ್ನ ಬಂಧಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಪೊಲೀಸ್ನವ್ರು ಬಂಧಿಸಿ ಅವನ್ನ ಕೋರ್ಟಿಗೆ ತಂದು ನಿಲ್ಲಿಸಿ ಅವನಿಗೆ ಏನು ಶಿಕ್ಷೆ ಆಗ್ಬೇಕು ಅದು ಆಗಲಿ. ಆಮೇಲೆ ಅವನಿಗೆ ಅವನೇನಾದರೂ ಕರ್ನಾಟಕದ ಕನ್ನಡಿಗರನ್ನ ಕ್ಷಮೆ ಕೇಳಿದ್ರೆ ಅದಕ್ಕೆ ಏನು ನಾವು ಉತ್ತರ ಕೊಡಬೇಕೋ ಕೊಡ್ತೀವಿ.
ಓಕೆ, ಕನ್ನಡಿಗರಿಗೆ ಆ, ಇಷ್ಟೊಂದು ಅವಮಾನ ಯಾಕಾಗ್ತಿದೆ ಸರ್?
ಯಾಕಾಗ್ತಾ ಇದೆ ಅಂದರೆ ಕನ್ನಡಿಗರು ಸಹಿಸ್ಕೋತಾರೆ ಅನ್ನೋ ಕಾರಣಕ್ಕೆ ಕನ್ನಡಿಗರ ಮೇಲೆ ಬಂದಂಥ ಇಲ್ಲಿ ವಲಸೆ ಬಂದಂಥ ಭಾಷಾ ಅಲ್ಪಸಂಖ್ಯಾತರು ಇಲ್ಲಿ ಕನ್ನಡಿಗರ ಮೇಲೆ, ಇದು ಒಬ್ಬ ಸೋನು ನಿಗಮ್ ವಿಚಾರ ಅಲ್ಲ, ಇಲ್ಲಿ ಬಂದಂಥ ಅನೇಕ ಉತ್ತರ ಭಾರತದ ಹಿಂದಿ ರಾಜ್ಯಗಳಿಂದ ಬಂದಂಥವರು ಸಹ ಇಂಥ ದಬ್ಬಾಳಿಕೆ ದೌರ್ಜನ್ಯವನ್ನು ನಿರಂತರವಾಗಿ ಮಾಡೋದ್ರಿಂದ ಇನ್ನು ಮೇಲೆ ಕರ್ನಾಟಕದ ನೆಲದಲ್ಲಿ ಇಂಥವರಿಗೆ ತಕ್ಕ ಪಾಠ ಕಲಿಸುವಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಕರ್ನಾಟಕದಲ್ಲಿ ಬಂದವರು ಕನ್ನಡ ಕಲಿಬೇಕು, ಕನ್ನಡಿಗರ ಜೊತೆಯಲ್ಲಿ ಬೆರೆತು ಬದುಕಬೇಕು ಹೊರತು ಇಂಥ ದುರಾಂಕಾರಗಳ ವರ್ತನೆಯನ್ನು ತೋರಿದ್ರೆ ಅವರಿಗೆ ಸರಿಯಾದ ಪಾಠವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕಳಿಸುತ್ತೆ.
ಕನ್ನಡಿಗರಿಗೆ ಲಾಸ್ಟ್ ಆಗಿ ಏನಂತ ಕರೆ ಕೊಡ್ತೀರಾ ಸರ್?
ಕರ್ನಾಟಕದ ಎಲ್ಲ ಕನ್ನಡಿಗರು ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಸಹಿಸಬಾರ್ದು. ಯಾರು ನಿಮ್ಮ ಕಾಲೇಜುಗಳಲ್ಲಿ, ಕ್ಲಬ್ಗಳಲ್ಲಿ ಮತ್ತು ಖಾಸಗಿ ಕಾರ್ಯಕ್ರಮಗಳಿಗೆ ಇಂಥ ಅಯೋಗ್ಯರನ್ನ ಕರೆಸಬೇಡಿ. ಇವತ್ತು ಕನ್ನಡದಲ್ಲಿ ಅಗಾಧವಾದಂಥ ಗಾಯಕರಿದ್ದಾರೆ. ಕನ್ನಡದಲ್ಲಿ ಗಾಯಕರಿಗೇನು ಕೊರತೆ ಇಲ್ಲ ಇವತ್ತು. ಅದೆಲ್ಲೋ ಒಂದು ಕಾಲಕ್ಕೆ ಹೊರಗ್ನವ್ರು ಬಂದು ಹಾಡ್ತಾ ಇದ್ರು. ಇವತ್ತು ಸಾವಿರಾರು ಜನ ಗಾಯಕರು ಕನ್ನಡದಲ್ಲಿ ಇರೋದ್ರಿಂದ ಯಾರೋ ಹೊರಗ್ನವರ ಅಗತ್ಯ ನಮಗಿಲ್ಲ. ಹಾಗಾಗಿ ಅವ್ರನ್ನ ಕರ್ತಂದು ಅವರಿಗೆ ರತ್ನ ಕಂಬಳಿ ಹಾಸಿ ಕೋಟ್ಯಾಂತರ ರೂಪಾಯಿ ಅವ್ರಿಗೆ ಹಣ ಕೊಟ್ಟು ಕೊನೆ ಕನ್ನಡಿಗರನ್ನ ಬೈದ್ರೆ ನೀವು ಬೈಸ್ಕೊಳ್ಳಿ ಅಂತೇಳಿ ಸಹಿಸ್ಕೊಳ್ಳೋದು ನಮ್ಮ ಕೈಲಿ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಕನ್ನಡಿಗರು ಇದನ್ನ ಬಹಿಷ್ಕರಿಸ್ಬೇಕು. ಹಾಗೆ ಕನ್ನಡದ ಚಿತ್ರನಟರಿದಾರಲ್ಲ, ಸಿನಿಮಾದವರು, ಅವರು ಈಗಲಾದ್ರೂ ಬಾಯಿ ಬಿಟ್ಟು ಮಾತಾಡ್ಬೇಕು. ನಮ್ಮ ಹೀರೋಗಳು ಅವರು ಒಂದು ವಾರ ಆಯ್ತು ಈ ಘಟನೆ ಆಗಿ, ಇವತ್ತವರೆಗೂ ಒಬ್ಬ ಒಬ್ನು ಮಾತಾಡಲ್ಲ.
ಯಾಕೆ ಮಾತಾಡ್ತಾ ಇಲ್ಲ ಸರ್?
ಅವರಿಗೆ ಕನ್ನಡದ ಸ್ವಾಭಿಮಾನ ಇದ್ದಿದ್ರೆ ಮಾತಾಡೋರು. ಬರೇ ಕನ್ನಡದ ಹೆಸರಲ್ಲಿ ದುಡ್ಡು ಮಾಡೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ ಅಂತ ಅನ್ಸುತ್ತೆ. ಅದಕ್ಕೆ ಇದೇ ಇದೇ ಸಂದರ್ಭ ಅಲ್ಲ, ಎಲ್ಲ ಸಂದರ್ಭದಲ್ಲೂ ಕನ್ನಡ ಚಿತ್ರರಂಗದವರು ಮಾತಾಡೋದು ಭಾರಿ ಕಡಿಮೆ. ಅದೆಲ್ಲೋ ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲಕ್ಕೆ ಹೋಯ್ತದು. ಈಗಿನ ನಟರ ಬಗ್ಗೆ, ನಟರುಗಳಿಗೆ ನನ್ನ ನಾಡು ನನ್ನ ಭಾಷೆ ಅನ್ನೋ ಕಳಕಳಿ ಅವ್ರಿಗೆ ಇಲ್ಲದ ಕಾರಣ ಇಂಥ ಹರೆ ಹುಚ್ಚರೆಲ್ಲ ಮಾತಾಡೋಕೆ ಶುರು ಮಾಡಿದ್ದಾರೆ.
ಓಕೆ, ಸೋನು ನಿಗಮ್ ಅವರ ಆ ಒಂದು ಹೇಳಿಕೆಯನ್ನ ಖಂಡಿಸೋಕೆ ನಾರಾಯಣ್ ಗೌಡ್ರೆ ಬರ್ಬೇಕಾಯ್ತಾ ಅಂತ?
ಹೌದು, ಆಳೂರಿಗೆ ಉಳ್ದೋನೆ ಗೌಡ ನಂಗೆ ಆಗ್ಬಿಟ್ಟಿದೆ. ಏನು ಮಾಡೋದು, ನಾನೇ ಮಾತಾಡಬೇಕು. ಮಾತಾಡೋರು ತುಂಬ ಇದ್ದಾರೆ, ಅದರಿಂದ ಕ ಅದರಿಂದ ಲಾಭ ತಗೊಳ್ಳೋರು ತುಂಬ ಜನ ಇದ್ದಾರೆ. ಕನ್ನಡ ಚಿತ್ರರಂಗ ನಿರ್ದೇಶಕರು, ನಿರ್ಮಾಪಕರು, ಸಂಗೀತ ನಿರ್ದೇಶಕರು, ಕಲಾವಿದರು ಅವರೆಲ್ಲ ಲಾಭ ತಗೊಳ್ಳೋರು ಸುಮ್ಮನೆ ಇದ್ದಾರೆ, ತೆಪ್ಪ ಮನೇಲಿದ್ದಾರೆ. ನಾವು ಹೋರಾಟಗಾರರು ಬೀದಿಗೆ ನಿಂತ್ಕೋತೀವಿ, ಪ್ರತಿಯೊಂದು ವಿಚಾರಕ್ಕೂ ಬೀದಿಗೆ ಬರಬೇಕಾಗತ್ತೆ. ಕರ್ನಾಟಕದಲ್ಲಿ ಕನ್ನಡ ಹೋರಾಟಗಾರ ಇಲ್ಲದೆ ಹೋಗಿದ್ರೆ ಕರ್ನಾಟಕದ ಸ್ಥಿತಿಗತಿ ಏನಾಗ್ತಿತ್ತು ಅನ್ನೋದು ಇದೊಂದು ಉದಾಹರಣೆ ಸಾಕು.
ಸರ್, ಪ್ರತಿಭಟನೆಗಳು ಕ್ಷಮೆಯಾಚನೆಗೆ ಕೊನೆಗೊಳ್ತಾ ಇರುತ್ತೆ ಕೆಲವು ಪ್ರತಿಭಟನೆಗಳು. ಈ ಸಲ ಏನಾದರೂ ಸರಿಯಾದ ಶಿಕ್ಷೆ ಆಗ್ತದೆ?
ಅದನ್ನೇ ಹೇಳ್ತಿರೋದು. ಅವನಿಗೆ ಕ್ಷಮೆ ಈಗ ಸದ್ಯಕ್ಕಿಲ್ಲ. ಅವನು ಕಾನೂನಿನ ಹೋರಾಟದಲ್ಲಿ ಏನು ಶಿಕ್ಷೆ ಆಗಬೇಕು ಆದಮೇಲೆ ಅವನೇನಾದರೂ ಕರ್ನಾಟಕದ ನೆಲದಲ್ಲಿ ಬಂದು ಕನ್ನಡಿಗರನ್ನ ಕ್ಷಮೆ ಕೇಳಿದ್ರೆ ಆಮೇಲೆ ತೀರ್ಮಾನವನ್ನು ನಾವು ಮಾಡ್ತೀವಿ. ಅಲ್ಲಿವರೆಗೂ ಅವ್ರಿಗೆ ಕ್ಷಮೆ ಇಲ್ಲ. ಮತ್ತೊಂದು, ಅವನು ಅವನು ಸರಿಯಾದಂಥ ಒಬ್ಬ ಗಾಯಕ ಆಗಿದ್ರೆ ಮಾಡಿದ ತಪ್ಪನ್ನು ಅರ್ಥ ಮಾಡಿಕೊಂಡು ಕ್ಷಮೆ ಯೋಚಿಸಬೇಕಾಗಿತ್ತು. ಆದರೆ ಅವನು ಮತ್ತೆಷ್ಟು ದುರಹಂಕಾರವನ್ನು ತೋರಿಸ್ತಾನೆ ಅಂದರೆ, ಮತ್ತೊಂದು ವಿಡಿಯೋ ಮಾಡಿ ನಾನು ಎಲ್ಲ ಕನ್ನಡಿಗರ ಬಗ್ಗೆ ಮಾತಾಡಿಲ್ಲ, ನಾಲ್ಕೈದು ಗುಂಡಾಗಳ ಬಗ್ಗೆ ಮಾತಾಡಿದ್ದೀನಿ ಅಂತ ಹೇಳ್ತಾನೆ. ಒಬ್ಬ ಕನ್ನಡಿಗನ ಮೇಲೆ ಮಾತಾಡುವ ಹಕ್ಕು ನೈತಿಕತೆ ಆ ಹುಚ್ಚ ಸೋನು ನಿಗಮ್ಗಿಲ್ಲ ಅಂತ ಹೇಳ್ತೀನಿ. ಒಬ್ಬ ಕನ್ನಡಿಗನ ಬಗ್ಗೆ ಮಾತಾಡಿದ್ರು ಅಷ್ಟೇ, ಕೋಟಿ ಕೋಟಿ ಕನ್ನಡಿಗರ ಬಗ್ಗೆ ಮಾತಾಡಿದ್ರು ಅಷ್ಟೇ, ಆ ಯಾವುದೇ ಕಾರಣಕ್ಕೂ ಅವನಿಗೆ ಕ್ಷಮೆ ಇಲ್ಲ. ಹಾಗಾಗಿ ಕಾನೂನಿನ ಹೋರಾಟ ಮಾಡ್ತೀವಿ. ಅಪ್ಪಿ ತಪ್ಪಿ ಯಾವನಾದ್ರೂ ಅವನ್ನ ಬೆಂಗಳೂರಿಗೆ ಕರ್ನಾಟಕ ಕರ್ಕೊಂಬಂದ್ರೆ ಅವನು ವಾಪಸ್ ಕಳ್ಸಲ್ಲ ಅಂತ ಹೇಳ್ತೀವಿ.